ಪ್ರಿಯ ವೀಕ್ಷಕರೇ, ಇದು ನಿಮ್ಮ ಒಲವಿನ ಮಾನ್ವಿತಾ ಯೂಟ್ಯೂಬ್ ಚಾನೆಲ್. ನೆಲ ನುಡಿ ನಡೆಯ ಸೋಪಾನ, ಪ್ರತಿಭೆ ವಿದ್ವತ್ ವಿಶೇಷತೆಗಳ ಭೂಮಿಕೆ, ಅಗ್ಗದ ಪ್ರಚಾರದಿಂದ ದೂರ, ಸಜ್ಜನಿಕೆಗಂತೂ ತೀರಾ ಹತ್ತಿರ, ಸಂಸ್ಕೃತಿ ಪರ ಸುದ್ದಿಯ ಸಾಕಾರ, ಇದೇ ನಿಮ್ಮ ಮಾನ್ವಿತಾಳ ಆಕಾರ. ನಾನು ನಿಮ್ಮ ನಲ್ಮೆಯ ನರೇಶ್ ಶೆಟ್ಟಿ, ಮಾನ್ವಿತಾಳ ಮುಖವಾಣಿಯಾಗಿ ನಿಮ್ಮ ಮುಂದಿರುವವನು, ವಿಶೇಷ ವಿಷಯದೊಂದಿಗೆ ಜೊತೆಯಾಗುವವನು. ಮಂಜುನಾಥ್ ಬಗಿ೯ಯವರ ನೆನಪಿನ ಬುತ್ತಿಯಲ್ಲಿ ತೆರೆದುಕೊಂಡ ರನ್ನ ಸಾಹಿತ್ಯ. ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದಲ್ಲಿನ ಅಭಿನವ ಸಾಂಸ್ಕೃತಿಕ ವೇದಿಕೆ ಹಾಗೂ ಯಾಜ್ಞವಲ್ಕ್ಯ ಸಾಂಸ್ಕೃತಿಕ ಸಂಘಟನೆಯ ಸಂಯುಕ್ತ ಆಶ್ರಯದಲ್ಲಿ ಕನ್ನಡ ರಾಜ್ಯೋತ್ಸವದ ನಿಮಿತ್ತ ಮಂಗಳವಾರದ ತಿಳಿ ಸಂಜೆಯಲ್ಲಿ ನನ್ನ ಕವಿತೆ ನನ್ನ ಇಷ್ಟದ ಕವಿತೆ ಎಂಬ ಶೀರ್ಷಿಕೆಯಲ್ಲಿ ಹವ್ಯಕ ಸಭಾಭವನದಲ್ಲಿ ಕವಿಗೋಷ್ಠಿಯು ನಡೆಯಿತು. ಇಪ್ಪತ್ತೈದಕ್ಕೂ ಹೆಚ್ಚು ಹಿರಿಕಿರಿಯ ಕವಿಗಳು ಸ್ವರಚಿತ ಕವಿತೆಯನ್ನು ಹಾಗೂ ತಮಗೆ ಇಷ್ಟವಾದ ಕವಿಯ ಕವಿತೆಯನ್ನ ವಾಚಿಸಿದರು. ಪ್ರೊಫೆಸರ್ ಗಿರೀಶ್ ಹೊನ್ನಳ್ಳಿಯವರ ಮುಕ್ತ ಕಂಠದಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಅಕ್ಷರ ಭೀಷ್ಮ ಎಂದು ಬಣ್ಣಿತರಾದ ಶ್ರೀಯುತ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರಿಂದ ಅಂತರ್ಮುಖಿ ಎಂಬ ಹೆಸರಿನ ಸ್ವರಚಿತ ಕವಿತೆಯ ಸಾಹಿತ್ಯವು ಅರ್ಥಗರ್ಭಿತವಾಗಿತ್ತು. ಜೊತೆಯಲ್ಲಿ ಅವರ ಸ್ಮೃತಿಯಲ್ಲಿನ ಕವಿ ಚಕ್ರವರ್ತಿ ರನ್ನನ ಸಾಹಸ ಭೀಮ ವಿಜಯಂದ ಸಂಜಯ ಸುಯೋಧನ ಸಂವಾದದ ವಾಚನವು ರೋಚಕವೆನಿಸಿ ಶ್ರೋತೃಗಳ ಅಪಾರ ಮೆಚ್ಚುಗೆಗೆ ಪಾತ್ರವಾಯಿತು. ಶ್ರೀಯುತ ಚಂದ್ರಶೇಖರ್ ಉಪಾಧ್ಯಾಯರು ಕವಿಗೋಷ್ಠಿಯನ್ನ ಉದ್ಘಾಟಿಸಿದರು. ಪ್ರೊಫೆಸರ್ ಗಿರೀಶ್ ಹೊನ್ನಳ್ಳಿ ನಿರೂಪಿಸಿದರು. ವಿಶ್ರಾಂತ ಪ್ರಾಧ್ಯಾಪಕ ಶ್ರೀಯುತ ಟಿ ಜಿ ಭಟ್ ಹಾಸಣಗಿ ಹಾಗೂ ಹೆಸರಾಂತ ಮುಕ್ತಕ ಕವಿ ದೇವದೀಪ ಕೃತಿಯ ಖ್ಯಾತಿಯ ಅಭಿನವ ಗುಂಡ ಅಭಿದಾನದ ಶ್ರೀಯುತ ಗಣಪತಿ ಕೊಂಡದಕುಳಿ ಕಾರ್ಯಕ್ರಮವನ್ನ ಸಂಘಟಿಸಿದರು.
ಇಲ್ಲ ಕತೆಯಿಲ್ಲ, ನಗುವಿಲ್ಲ, ಅಳುತಿಲ್ಲ, ಅಳುಕಿಲ್ಲ, ಬಳುಕಿಲ್ಲ, ನಿರ್ಲಿಪ್ತ ವಜ್ರಮೌನಿ, ಅರಿಯಲಾಗದ ಪರಮಹಂಸ. ಅವನೊಳಗಿನ ಬುದ್ಧ ನಗುತ್ತಿದ್ದಾನೆ, ಬಸವಾಲ್ಲಮರು ನಿರಾಳವಾಗಿದ್ದಾರೆ, ಬಾಪೂಜಿಗೆ ಜಗದ ಸ್ವಾತಂತ್ರ್ಯದ ನಿರೀಕ್ಷೆ. ರವಿವರ್ಮನ ಚಿತ್ತಾರದ ರೇಖೆಗಳಿವೆ, ಲಿಯೋನಾರ್ಡನ ಕುಂಚ ಹೊರಳಿದೆ, ಚಾಪ್ಲಿನ್ ಕಿಚಗುಳಿಯಿಡುತ್ತಿದ್ದಾನೆ, ಹೆಮ್ಲಾಕಿಗೆ ಬಗ್ಗದ ಸಾಕ್ರಟಿಸ್ಸನಿಲ್ಲಿ, ನಿಶಸ್ತ್ರದ ಸಂತೃಪ್ತಿಯ ಅಶೋಕ, ಸಾಹಿತ್ಯದಗ್ಗಳಿಕೆಯ ಅಮೋಘ ವರ್ಷ, ಸಿಯುಕಿ ಪೋಕೋಕಿ ಇಂಡಿಕಾಗಳ ಸಾರ, ಲಾವೋತ್ಸೆ ಕನ್ಫ್ಯೂಷಿಯಸ್ ಮೆನ್ಷಿಯಸ್ ರಚ್ಚು ಅನಂಗನ ಕೊಂದು ದಿಗಂಬರನಾಗಿದ್ದಾನೆ. ಲೋಕ ನಗುತ್ತಿದೆ ಅವನಾಳವರಿಯದೆ ಸರ್ವದಾ ಸ್ಥಿತಿ ಸ್ಥಿತಪ್ರಜ್ಞನವನು. ನಮಸ್ಕಾರ. ರನ್ನನ ಉರಗ ಪತಾಕಂ ಬಹಳ ಪ್ರಸಿದ್ಧವಾಗಿತ್ತು. ಸಾಹಸ ಭೀಮ ವಿಜಯಂ ಅಂತ ಹೇಳಿ ಬಹಳ ಪ್ರಸಿದ್ಧವಾದಂಥ ಕೃತಿ. ಅದರಲ್ಲಿ ಸಂಜಯ ಸುಯೋಧನ ಸಂವಾದ ಅಂತ ಹೇಳಿ ಒಂದು ಭಾಗ ಬರ್ತದೆ. ಆ ಭಾಗದ ಕೆಲವು ಸಂಗತಿಗಳನ್ನು ಮಾತ್ರ ನನಗೆ ನಾನು ವಾಚಿಸಲಿಕ್ಕೆ ಇಷ್ಟಪಡ್ತೇನೆ. ನನಗದು ಬಾಯ್ದರೆಯಾಗಿದೆ. ಅನ್ನೆಗಮಿತ್ತ ಕುರುಕುಲ ಪಿತಾಮಹನು ಆಹವ ಭೀಷ್ಮ ನೆನೆಸಿದ ಭೀಷ್ಮನ ಶರಶಯನದೊಳು ಬಿಲ್ಲಜಾಣಂ ದ್ರೋಣ ನಳುವಿನೊಳು ತನ್ನ ಮೈದುನ ಜಯದ್ರಥನ ವಿಪತ್ತಿನೊಳು ತನ್ನಣುಗಾಳಪ್ಪ ಕರ್ಣನ ಸಾವಿನೊಳು ಕುರುಕುಲ ಚೂಡಾಮಣಿಯು ಪನ್ನಗ ಪತಾಕನು ಕನಕಲತಾ ಲಾಂಛಿತ ಉತ್ತುಂಗ ಘನ ಗದಾಯುಧನು ದಿವ್ಯ ಮುನಿವರಾಪರಾಧನು ಸಕಲ ಲಕ್ಷ್ಮೀ ನಿವಾಸನಂ ಸುಯೋಧನಂ ಚಿಂತಾಕ್ರಾಂತನಾಗಿ ಅಸುರತ್ ಸೇನೆಗೆ ಸಾಲ್ವನೋರ್ವನೆ ಗಡಂ ರುದ್ರಾವತಾರಂ ಗಡಂ ನಸಲೋಳ್ ಕಣ್ಗಡಮನೆಂದು ನೆಚ್ಚಿ ಪೊರದಂ ತಾನಕ್ಕೆ ತಮ್ಮಮ್ಮ ನಕ್ಕಿಸಲಂಬಂ ತಿರುವಾಯಿಗೆ ತಂದರಿವರೆ ಜೋಳದ ಪಾಳಿಯಂ ಬಗೆದರಿಲ್ಲ. ಈಯಲ್ ಇರಿಯಲ್ ಶರಣಬುಗೆ ಕಾಯಲ್ ಕ್ಷತ್ರಿಯರೇ ಬಲ್ಲರ್, ಆ ಬ್ರಾಹ್ಮಣ್ಯರ್ ಭೋ ಎನಲುಂ ಬಲ್ಲರ್, ಕೊಲೆ ಧೋ ಎನಲುಂ ಬಲ್ಲರ್, ಇರಿಯಲಿವರೆತ್ತಲ್ ಅರಿವರ್. ಗೆಲಲಾರ್ ಪೋಡಿ ಇರಿದು ಗೆಲ್ಲುವುದು ಗೆಲಲಾರದೊಡಣ್ವಿ ಸಾವುದಾಳ್ಗಿನಿತೆ ಗುಣಂ ಗೆಲಲುಂ ಸಾಯಲುಂ ಆರದ ತೊಲಗಿದೊಡೆ ನೆಗಳತ್ತೆ ತೊಲಗದಿರ್ಪುಮೆ. ಬಕನಂ ಹಿಡಿಂಬನಂ ಕೀಚಕನಂ ಕಿಮ್ಮೀರನಂ ಜಟಾಸುರನಂ ಕೊಂದ ಕಲಿ ಜರಾಸಂಧನ ನಿಕ್ಕಿ ಕೊಂದ ಬಲ್ಲಾಳ್ ಮರುತ ಸುತಂ ಕೇವಳನೆ. ಮಹಾರಥಂ ಮಾರುತಿಯ ತದ್ರಥದ ಗಾಲಿಗಳು ದೊಡ್ಡಿದುವೆ ಕುರುಬಾಲ ಸಂವರಣ ಮಾತ್ರದೆ ಮಾರುತಿ ಗಂಡನಾದನೆ. ಎನಗೆ ಮನಮಿಂದು ಶೂನ್ಯಂ ಮನೆ ಶೂನ್ಯಂ ಸಕಲಾವನಿ ಶೂನ್ಯಮಾಯಿತು ಕರ್ಣನಿಲ್ಲದೆ ದುಶ್ಯಾಸನನಿಲ್ಲದೆ ಆಂ ಅದೆಂತು ಬಾಳ್ವೆ. ಸಾಕಷ್ಟು ನಮಸ್ಕಾರ.